ಮಡಿಕೇರಿಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಎಎಲ್ಜಿ ಕ್ರೆಸೆಂಟ್ ಶಾಲೆ ಹಾಗೂ ಬ್ರಹ್ಮಗಿರಿ ಸಹೋದಯ ವತಿಯಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಬಾಲಕಿಯರಿಗಾಗಿ ಅಂತರ್ಶಾಲಾ ಥ್ರೋಬಾಲ್ ಪಂದ್ಯಾಟವನ್ನು ಏರ್ಪಡಿಸಲಾಗಿತ್ತು. ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಡಿಡಿಪಿಐ ರಂಗಧಾಮಪ್ಪ, ಈಗಿನ ಮಕ್ಕಳು ಕ್ರೀಡೆ, ಮನರಂಜನೆ, ಸಾಹಿತ್ಯ ಸೇರಿದಂತೆ ಸೃಜನಶೀಲ ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಳುವುದು ಕಡಿಮೆಯಾಗಿದೆ. ಟಿವಿ ಮಾಧ್ಯಮಗಳಲ್ಲಿ ಇಂದಿನ ಮಕ್ಕಳು ಹೆಚ್ಚು ಕಾಲ ಕಳೆಯುತ್ತಿದ್ದಾರೆ. ಅದನ್ನು ದೂರ ಮಾಡಲು ಈ ಕಾರ್ಯಕ್ರಮ ಪೂರಕ. ಇತ್ತೀಚೆಗೆ ಮೊಬೈಲ್ ಗೇಮ್ ಹೆಚ್ಚಾಗಿದ್ದು, ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಕ್ರೀಡಾಕೂಟಗಳು ಸಹಕಾರಿಯಾಗಿದೆ ಎಂದರು.
ಭಾಳ ಸಂತೋಷ ಆಯಿತು. ನಮ್ಮ ಸಿ ಬಿ ಎಸ್ ಸಿ ಶಾಲೆಗಳು ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ಶಾಲೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಪ್ರಾಂಶುಪಾಲರು ಹೇಳಿದರು. ತುಂಬ ಅವಶ್ಯಕವಾಗಿ ಈ ಕೆಲಸಗಳನ್ನು ಮಾಡಬೇಕಾಗತ್ತೆ. ಕಾರಣ ಏನಂದರೆ, ಇವತ್ತಿನ ಬದುಕಿನಲ್ಲಿ ಕ್ರೀಡೆ, ಮನರಂಜನೆ, ಸಾಹಿತ್ಯ ಈ ರೀತಿಯ ಸೃಜನಶೀಲವಾಗಿರ್ತಕ್ಕಂಥ ಕ್ರಿಯೆಗಳಲ್ಲಿ ತೊಡಗಿರ್ತಕ್ಕಂಥ ತೊಡಗುವಂಥ ಅವಕಾಶಗಳು ತುಂಬ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ನಗರ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳು ಬರೀ ಓದು, ಟಿ ವಿ ನೋಡ್ತಕ್ಕಂಥದ್ದು ಹಾಗೂ ಮೊಬೈಲಲ್ಲಿ ಹೆಚ್ಚು ಕಾಲ ಕಳೀತಕ್ಕಂಥ ಒಂದು ಸನ್ನಿವೇಶವನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಇದನ್ನು ಹೋಗಲಾಡಿಸ್ಲಿಕ್ಕೆ ನಮ್ಮ ಈ ಶಾಲೆ ಈ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಅರ್ಥಪೂರ್ಣವಾಗಿದೆ ಮತ್ತು ವಿವೇಚನೆಯಿಂದ ಕೂಡಿರ್ತಕ್ಕಂಥದ್ದು ಆಗಿದೆ. ಮಕ್ಕಳೇ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗಿಂತ ನಾವು ಬಹಳ ಸುಖಿಗಳು. ಕಾರಣ ಏನಂದ್ರೆ, ತುಂಬ ಆಟಗಳನ್ನು ಆಡ್ತಾ ಇದ್ವಿ ನಾವು. ಎಲ್ಲ ರೀತಿಯ ಆಟಗಳನ್ನು, ಗ್ರಾಮೀಣ ಆಟಗಳನ್ನು ಮತ್ತು ಶಾಲೆಗಳಲ್ಲಿ ಕಲಿಸ್ತಕ್ಕಂಥ ಆಟಗಳನ್ನೆಲ್ಲ ನಾವೆಲ್ಲ ದೈಹಿಕವಾಗಿ ಆಡ್ತಾ ಇದ್ವಿ. ಆದರೆ ಇವತ್ತಿನ ಇದರಲ್ಲಿ ನಾವು ಏನು ನೋಡ್ತಾ ಇದೀವಿ ಅಂದರೆ, ಮೊಬೈಲಲ್ಲಿ ಕ್ರೀಡೆಗಳನ್ನು ಆಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಇದರಿಂದ ಏನು ನಷ್ಟ ಆಗುತ್ತೆ ಅಂದರೆ, ನಮ್ಮ ದೇಹದ ಬೆಳವಣಿಗೆ, ನಮ್ಮ ಫಿಟ್ನೆಸ್ ಏನಿರಬೇಕು ಆ ಫಿಟ್ನೆಸ್ಸಿಗೆ ವಿರುದ್ಧವಾಗಿ ಬೆಳೀತಕ್ಕಂಥದ್ದಾಗುತ್ತೆ. ಇಲ್ಲ ಪೀಚ್ ಆಗ್ತೀವಿ, ಇಲ್ಲ ದಪ್ಪ ಆಗ್ತೇವೆ. ನಾವು ಈ ರೀತಿಯ ಕ್ರೀಡೆಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡು ಚೆನ್ನಾಗಿ ಆಟಗಳನ್ನು ಆಡಿದ್ದೇ ಆದರೆ ನಮ್ಮ ದೇಹ ಫಿಟ್ ಆಗುತ್ತೆ ಮತ್ತು ಬುದ್ಧಿ ಚುರುಕಾಗುತ್ತೆ, ಮಾಂಸಖಂಡಗಳು ಬಲಗೊಳ್ತವೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಕೌಶಲ್ಯಗಳು, ಕ್ರೀಡೆಯಿಂದ ತುಂಬ ಕೌಶಲ್ಯಗಳು ನಮಗೆ ಬೆಳವಣಿಗೆ ಆಗುತ್ತೆ. ಆ ಕೌಶಲ್ಯಗಳ ಬೆಳವಣಿಗೆ ಆಗುತ್ತೆ. ಅದ್ರ ಜೊತೆಗೆ ನಾವು ಬೇರೆ ಬೇರೆ ಶಾಲೆಯ ವಿದ್ಯಾರ್ಥಿಗಳ ಜೊತೆಗೆ ಒಂದು ಬಾಂಧವ್ಯ, ಸ್ನೇಹ ಇದನ್ನು ಬೆಳೆಸ್ಕೊಳ್ತೀವಿ. ತಂಡದಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಜೀವನದಲ್ಲಿ ನಾನು ಒಬ್ಬನೇ ಯಾವತ್ತೂ ಇರೋಕ್ಕಾಗಲ್ಲ. ನಾನು ನನ್ನ ಹಲವಾರು ತಂಡಗಳಲ್ಲಿ ನಾನು ಕೆಲಸ ಮಾಡಬೇಕಾಗತ್ತೆ. ಆ ರೀತಿಯ ತಂಡದಲ್ಲಿ ನೀವು ಕೆಲಸ ಮಾಡ್ತಕ್ಕಂಥ ಒಂದು ಒಳ್ಳೆಯ ಅವಕಾಶಗಳು ನಮಗೆ ಇಲ್ಲಿ ಸಿಗುತ್ತೆ. ಇವತ್ತು ಈ ತಂಡದಲ್ಲಿರ್ತೀವಿ, ನಾಳೆ ಇನ್ನೊಂದು ತಂಡದಲ್ಲಿರ್ತೀವಿ. ಈ ತಂಡದಲ್ಲಿದ್ದಾಗ ಈ ತಂಡದ ಗೆಲುವಿಗೋಸ್ಕರ ನಾವು ಶ್ರಮಿಸ್ತೇವೆ. ನೆಕ್ಸ್ಟ್ ಇನ್ನೊಂದು ತಂಡಕ್ಕೆ ಹೋದಾಗ ಆ ತಂಡದ ಮನೋಭಾವನೆಗಳನ್ನು ಅರ್ಥ ಮಾಡಿಕೊಂಡು ಆ ತಂಡದ ಗೆಲುವಿಗೆ ಶ್ರಮಿಸ್ತಕ್ಕಂಥದ್ದು. ಇದು ಮನುಷ್ಯನಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಏನೋ ಅವಕಾಶ ಮತ್ತು ಕೌಶಲ್ಯ. ಯಾಕೆ ಅಂದರೆ ನೋಡಿ, ನಾವು ಮಕ್ಕಳಾಗಿ, ಹಿರಿಯರಾಗಿ ಮತ್ತು ಬೇರೆ ಬೇರೆ ಪೊಸಿಷನಲ್ಲೆಲ್ಲ ಕೆಲಸ ಮಾಡ್ತಿರ್ಬೇಕಾದ್ರೆ ಬೇರೆ ಬೇರೆ ತಂಡಗಳಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಹಾಗೆ ಆ ತಂಡದ ಮನೋಭಾವನೆ ಬರುತ್ತೆ. ಇದ್ರ ಜೊತೆಗೆ.
ಕ್ರೆಸೆಂಟ್ ಶಾಲೆಯ ಆಡಳಿತ ಮಂಡಳಿ ಕಾರ್ಯದರ್ಶಿ ಜನಬ್ ಮಹಮ್ಮದ್ ಹನೀಫ್ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಕ್ರೀಡಾ ಸ್ಫೂರ್ತಿ ಮೂಡಿಸಲು ಕ್ರೀಡಾಕೂಟ ಆಯೋಜಿಸಲಾಗಿದೆ. ಕ್ರೀಡೆಯಿಂದ ವ್ಯಕ್ತಿತ್ವ ವಿಕಸನಗೊಳ್ಳುತ್ತದೆ. ಕ್ರೀಡೆಯು ಶಿಸ್ತು, ಸಂಯಮ, ಮೌಲ್ಯವನ್ನು ಕಲಿಸುತ್ತದೆ ಎಂದರು.
I am very happy to see everyone blooming in the spirit of inter-school throwball event. The annual inter-school event is a tradition that started to encourage the sport, sportsmanship of the students. My heart is overjoyed to see such enthusiastic participation by all of our students who are carrying forward the torch of march past and sports drills. Every year, the level of anticipation only in- increases. It makes us more excited to see what coming ahead. The primary focus in many cases in academics is certainly an important aspect in building the student's career and life, but many fail to recognize the importance of the sports. Extracurricular activities are, and sports teach students many important life lessons. It teaches discipline, focus, dedication, hard work, commitment, and teamwork. And it is our responsibility to, as adults, to value sportsmanship and award the courage of students to take action rather than focusing on winning or losing.
ಬಳಿಕ ನಡೆದ ಕ್ರೀಡಾಕೂಟಕ್ಕೆ ಥ್ರೋಬಾಲ್ ಆಡುವ ಮೂಲಕ ಗಣ್ಯರು ಚಾಲನೆ ನೀಡಿದರು. ಕೊಡಗಿನ ಏಳು ಶಾಲೆ ಹಾಗೂ ಸುಳ್ಯದ ಒಂದು ಶಾಲೆಯ ವಿದ್ಯಾರ್ಥಿಗಳು ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭ ಎಎಲ್ಜಿ ಕ್ರೆಸೆಂಟ್ ಶಾಲೆಯ ಪ್ರಾಂಶುಪಾಲೆ ಜಾನ್ಸಿ ವಿನಯ್, ದೈಹಿಕ ಶಿಕ್ಷಕರಾದ ನಾಗರಾಜ್ ಶೆಟ್ಟಿ, ಚೇತನಾ ಮತ್ತಿತರರು ಇದ್ದರು.